ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಡ್ರ್ಯಾಗನ್ ಫ್ರೂಟ್ ಸೇವನೆಯ 10 ಆರೋಗ್ಯ ಲಾಭಗಳು ತಿಳಿಯೋಣ ಬನ್ನಿ. 1. ಜೀರ್ಣಕ್ರಿಯೆ ಸುಧಾರಣೆ. ಡ್ರ್ಯಾಗನ್ ಫ್ರೂಟ್ನಲ್ಲಿ ಹೆಚ್ಚಿನ ಪ್ರಮಾಣದ ನಾರಿನಾಂಶ, ಫೈಬರ್ ಇರುವ ಕಾರಣ ಜೀರ್ಣಕ್ರಿಯೆ ಸುಧಾರಿಸುತ್ತೆ. ಆ ಸಮಸ್ಯೆ ಕಡಿಮೆಯಾಗುತ್ತದೆ. 2. ತೂಕ ಇಳಿಕೆಗೆ ಸಹಾಯಕ. ಕಡಿಮೆ ಕ್ಯಾಲೋರಿಗಳಿರುವ ಈ ಹಣ್ಣು ತೂಕ ಇಳಿಸಲು ಬಯಸುವವರಿಗೆ ಉತ್ತಮ ಆಯ್ಕೆ. ಹೊಟ್ಟೆ ತುಂಬಿದ ಅನುಭವ ನೀಡುತ್ತದೆ. 3. ರೋಗನಿರೋಧಕ ಶಕ್ತಿ ಹೆಚ್ಚಿಸುವುದು. ವಿಟಮಿನ್ ಸಿ ಉಳಿತಾಯವಾಗಿ ಲಭ್ಯವಿರುವುದರಿಂದ ಶರೀರದ ಇಮ್ಯುನಿಟಿ ಬಲವಾಗುತ್ತದೆ. ಸೋಂಕುಗಳಿಂದ ರಕ್ಷಣೆ ಸಿಗುತ್ತದೆ. 4. ಚರ್ಮದ ಆರೋಗ್ಯ ಕಾಪಾಡುತ್ತದೆ. ಆಂಟಿಆಕ್ಸಿಡೆಂಟ್ಗಳು ಚರ್ಮದ ಹೊಳಪು ಕಾಪಾಡುತ್ತವೆ, ಮೊಡವೆ, ಮಚ್ಚು ಕಡಿಮೆಯಾಗುತ್ತವೆ. 5. ಹೃದಯದ ಆರೋಗ್ಯ ಸುಧಾರಣೆ. ಉತ್ತಮ ಕೊಲೆಸ್ಟ್ರಾಲ್ ಹೆಚ್ಚಿಸಿ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಮಾಡುವ ಮೂಲಕ ಹೃದಯದ ರಕ್ಷಣೆ ಮಾಡುತ್ತದೆ. 6. ಮಧುಮೇಹ ನಿಯಂತ್ರಣ. ಕಡಿಮೆ ಗ್ಲೈಸೆಮಿಕ್ ಸೂಚ್ಯಂಕ ಹೊಂದಿರುವುದರಿಂದ ಡ್ರ್ಯಾಗನ್ ಫ್ರೂಟ್ ಡಯಾಬೆಟಿಸ್ ಇರುವವರಿಗೆ ಸಹ ನಿಷ್ಕರ್ಷಿತ ಸೇವನೆಯಾಗಿ ಪರಿಗಣಿಸಲಾಗಿದೆ. 7. ಹಿಮೋಗ್ಲೋಬಿನ್ ಮಟ್ಟ ಹೆಚ್ಚಿಸಲು. ರಕ್ತಹೀನತೆ ಇರುವವರು ಈ ಹಣ್ಣು ಸೇವಿಸಿದರೆ ಹಿಮೋಗ್ಲೋಬಿನ್ ಪ್ರಮಾಣ ಹೆಚ್ಚಾಗುತ್ತದೆ. 8. ಎಲುಬು ಮತ್ತು ದಂತಗಳ ಶಕ್ತಿಗಾಗಿ. ಡ್ರ್ಯಾಗನ್ ಫ್ರೂಟ್ನಲ್ಲಿ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ ಇರುವ ಕಾರಣ ಎಲುಬುಗಳು ಗಟ್ಟಿಯಾಗುತ್ತವೆ. 9. ಶಕ್ತಿಯ ಮೂಲ. ಶರೀರಕ್ಕೆ ತಕ್ಷಣ ಶಕ್ತಿ ನೀಡುವ ನೈಸರ್ಗಿಕ ಪೋಷಕಾಂಶಗಳು ಇದರಲ್ಲಿ ದೊರೆಯುತ್ತವೆ. 10. ಕ್ಯಾನ್ಸರ್ ತಡೆಯುವ ಗುಣ. ಇದರಲ್ಲಿ ಲಭ್ಯವಿರುವ ಆಂಟಿಆಕ್ಸಿಡೆಂಟ್ಗಳು ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಗೆ ತಡೆಯಾಗುತ್ತವೆ. ಹೆಚ್ಚು ಆರೋಗ್ಯಕರ ಜೀವನಕ್ಕಾಗಿ ನೀವು ಡ್ರ್ಯಾಗನ್ ಫ್ರೂಟ್ ಅನ್ನು ನಿಯಮಿತವಾಗಿ ಆಹಾರದಲ್ಲಿ ಸೇರಿಸಿಕೊಳ್ಳಬಹುದು. ಇದು ರುಚಿಕರವಾಗಿಯೂ ಇರುತ್ತದೆ ಮತ್ತು ಹಸಿವನ್ನು ತಣಿಸುತ್ತದೆ. ಇದೇ ತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಫಾಲೋ ಮಾಡಿ.